Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ವತಿಯಿಂದ ನವಲೆಯ ಕೃಷಿ ವಿಶ್ವವಿದ್ಯಾಲಯದಲ್ಲಿ 10ನೇ ಅಂತರ ವಿಶ್ವವಿದ್ಯಾಲಯಗಳ ಯುವ ಜನೋತ್ಸವ 2024-25 ಯುವ ಸವಿಸ್ಕಾರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಾರದಾ ಪೂರ್ಯಾ ನಾಯಕ್ ಅವರು ನೆರವೇರಿಸಿದರು. ಎಲ್ಲ ವಿದ್ಯಾರ್ಥಿಗಳಲ್ಲಿ ತಮ್ಮದೇ ಆದ ಗುರಿ, ಕನಸು ಮತ್ತು ಪ್ರತಿಭೆಗಳು ಇರುತ್ತವೆ. ಸಮರ್ಪಕವಾದ ಯೋಜನೆ ರೂಪಿಸಿಕೊಂಡು ಅವುಗಳನ್ನು ಸಾಧಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಕುಲಪತಿ doctor Vasudevappa, doctor NS Mavarkar, D Thimmesh, ಶಿಕ್ಷಣ ನಿರ್ದೇಶಕರಾದ ಹೇಮ್ಲಾ ನಾಯಕ್, ಡಾಕ್ಟರ್ ಧನಂಜಯ್ ನಾಯಕ್, ಡಾಕ್ಟರ್ ಶಶಿಧರ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ನಾವು ಹೋದ್ ಸರಿ ಓವರ್ ಆಲ್ ಚಾಂಪಿಯನ್ಸ್ ಆಗಿದ್ವಿ. ಈ ಸಲಿನೂ ಅದೇ ಚಾಂಪಿಯನ್ಸ್ ಆಗೋಣ ಅಂತ ಬಂದಿದ್ದೀವಿ. ಫಸ್ಟ್ ಟೈಮ್ ನಾನು ಇವಾಗ ಪಾರ್ಟಿಸಿಪೇಟ್ ಮಾಡ್ತಿರೋದು. 4 ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಮತ್ತೆ ನಮ್ದು ಡ್ಯಾನ್ಸು ಎಲ್ಲಾನು ನಮ್ಮ ಟೀಮ್ ಜೊತೆ ನಾವು ಬಂದಿದ್ದೀವಿ ಇಲ್ಲಿ.
ನಾವು ಹಿಂದಿನ ವರ್ಷ ಅಂದ್ರೆ 2023-24ನೇ ಸಾಲಿನ ಯುವ ಝೇಂಕಾರ ಅನ್ನೋ ನಾವು ನಮ್ಮ ಕಾರ್ಯಕ್ರಮದ ಹೆಸರು ಯುವ ಝೇಂಕಾರ ಅಂತಿತ್ತು. ಅದ್ರ ಚಾಂಪಿಯನ್ ಸಹ ನಾವೇ ಆಗಿದ್ವಿ. ಈ ಸಲ ಯುವ ಸವಿಸ್ಕಾರ ಅನ್ನೋ ಈ ಯುವ ಜನೋತ್ಸವಕ್ಕೆ ಬಂದಿದ್ದೀವಿ. ಈ ಸಲನೂ ಸಹ ನಾವೇ ಚಾಂಪಿಯನ್ ಆಗ್ತೀವಿ ಅನ್ನೋ ನಂಬಿಕೆ ಮೇಲೆ ಸಹ ಬಂದಿದ್ದೀವಿ. ನನ್ನ ಪಾರ್ಟಿಸಿಪೇಷನ್ ಬಂದು ಕ್ವಿಜ್. ಕೊನೆ ಸಲ ಸಹ ರಣರೋಚಕವಾಗಿದ್ದಂತ ಫೈನಲ್ ಅಲ್ಲಿ ಕ್ವಿಜ್ ಗೆದ್ದಿದ್ದು. ಈ ಸಲನೂ ಸಹ ಯಾವುದೇ ಅಡಚಣೆ ಇಲ್ಲದೆ ಚಾಂಪಿಯನ್ಸ್ ಆಗ್ತೇವೆ. ಹಾಗೆ ಇದು ಕಂಟಿನ್ಯೂಸ್ 3 ಸಲ ಚಾಂಪಿಯನ್ಶಿಪ್ ಗೆಲ್ಲೋ ಗುರಿ ನಮ್ದಾಗಿದೆ. ಆದ್ರಿಂದ ಈ ವರ್ಷನೂ ಸಹ ನಮ್ಮ ಕೈಲಾಗೋ ಕೊಡುಗೆ ಕೊಟ್ಟು ನಾವು ನಮ್ಮ ಕಾಲೇಜಿಗೆ ಕಪ್ ಗೆಲ್ಲಿಸ್ತೀವಿ.
ಇಲ್ಲಿ ನಡೀತಾ ಇರೋದು ಯುವ ಆವಿಷ್ಕಾರ ಅಂತ ಹೇಳ್ಬಿಟ್ಟು ಯುವ ಜನೋತ್ಸವ, ಯೂತ್ ಫೆಸ್ಟಿವಲ್ ಅಂತ ಹೇಳ್ತೀವಿ. ಸೊ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕಾ ಮಹಾವಿದ್ಯಾಲಯಗಳ ವಿಶ್ವವಿದ್ಯಾಲಯ ಇಲ್ಲಿ ನಡೀತಾ ಇರೋದು ಶಿವಮೊಗ್ಗದಲ್ಲಿ ಯುವಜನೋತ್ಸವ. ಸೊ ಈ ವರ್ಷ ನಾನು ಪಾರ್ಟಿಸಿಪೇಟ್ ಮಾಡ್ತಿರೋದು, ನಾನು ಫೋರ್ತ್ ಇಯರ್ ಸ್ಟೂಡೆಂಟ್ ಆಗಿರೋದ್ರಿಂದ ಇದು ನನ್ನ ಲಾಸ್ಟ್ ಇಯರು. ಸೊ ನಾನು ಡಾನ್ಸ್, ಡ್ರಾಮಾ ಮತ್ತೆ ಮ್ಯೂಸಿಕ್ ಅಲ್ಲಿ ಈವೆಂಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀನಿ. ಹಾಗೆ ನಮ್ಮ ಟೀಮ್ ಎಲ್ಲ ಬಂದಿದೆ. ಯೂಶುವಲಿ ಯುವಜನೋತ್ಸವದಲ್ಲಿ 22 ಜನ ಟೀಮ್ ಇರ್ತಾರೆ. ಸೊ ನಾವು ಒಂದ್ ಟೀಮ್ ಆಗಿ ಬಂದಿದೀವಿ, ಪಾರ್ಟಿಸಿಪೇಟ್ ಮಾಡಿ ಚಾಂಪಿಯನ್ಶಿಪ್ ಗೆದ್ಕೊಂಡು ಹೋಗ್ಬೇಕಂತ ಬಂದಿದೀವಿ. ಸೊ ಕಾದ್ ನೋಡೋಣ.
ಇದೇ ಫಸ್ಟ್ ಟೈಮ್ ನಾನು ಯೂತ್ ಫೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಏನೇನು ಹೆಂಗೆಂಗಿರತ್ತೆ ಹೆಂಗೆಂಗಿಲ್ಲ ಅಂತ. ಒಟ್ನಲ್ಲಿ ಎಲ್ಲ ಚೆನ್ನಾಗಾಗಿದೆ. ಇವಾಗ ಜಸ್ಟ್ ಇದು ಪ್ರೊಸೆಷನ್ ಮುಗೀತು, ಎಲ್ಲ ಚೆನ್ನಾಗಾಯ್ತು.
ಇವತ್ತು ನಮ್ಮ ಈ ಇಯರ್ ನಮ್ಮ ಕಾಲೇಜ್ ಹೋಸ್ಟ್ ಆಗಿರೋದ್ರಿಂದ ಪ್ರೊಸೆಷನ್ ಎಲ್ಲ ಇಲ್ಲೇ ಮಾಡಿದ್ವಿ. ನಮ್ಮ ಕಾನ್ಸೆಪ್ಟ್ ಬಂದು ಸುಗ್ಗಿ ಕುಣಿತ, ಆಮೇಲೆ ಕುಂಭ, ಆಮೇಲೆ ರಾಷ್ಟ್ರಕವಿ ಕುವೆಂಪು, ಜೊತೆಗೆ ರೈತ ಮಹಿಳೆ ಹಾಗೂ ರೈತ ಎಲ್ಲ ಮಿಕ್ಸ್ ಮಾಡಿ ರೈತನ ಸಂಸ್ಕೃತಿ ಮತ್ತೆ ಫಾರ್ಮರ್ಸ್ ಕಲ್ಚರ್ನ ತೋರ್ಸಕ್ಕೆ ಅದನ್ನ ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಪ್ರೊಸೆಷನ್ ಬಂದ್ವಿ. ಇದು ಮೂರನೇ ಸತಿ ಯೂತ್ ಫೆಸ್ಟ್ ಪಾರ್ಟಿಸಿಪೇಟ್ ಮಾಡ್ತಿರೋದು. ಲಾಸ್ಟ್ ಟೈಮ್ ಪೊನ್ನಂಪೇಟೆಲಿತ್ತು. ಓವರ್ ಆಲ್ ಎಲ್ಲ ಚೆನ್ನಾಗಿರುತ್ತೆ, ಕಾಂಪಿಟೇಷನ್ ಎಲ್ಲ ಟೈಟ್ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಈ ಸತಿ ಸ್ಕಿಟ್ಟು, ಡಾನ್ಸು, ಡ್ರಾಮಾ ಮಾಡ್ತಿದ್ದೀನಿ.
ಮತ್ತು ಸಂಗಡಿಗರಲ್ಲಿ.
ವಾರಿದೆ ವಂದೇ ವರದೆ ಪಾಪಕ್ಷಾಯ ವಂದೇ ವಿದಯಾನಿ.
ಒಂದು ರೀತಿಯ ಹೊಸ ಅನುಭವಗಳು ನಿಮಗೆ ನಿಮ್ಮ ಕಾಲೇಜಿನ ದಿನಗಳಲ್ಲಿ, ಅದು PG ಸ್ಟೂಡೆಂಟ್ಸ್ಗಳು ವಿಶೇಷವಾಗಿ ಎಲ್ಲರಿಗೂ ನೆನಪಿರ್ತಕ್ಕಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ನಿಮ್ಮದೇ ಆದ ಯುವಜನೋತ್ಸವದಲ್ಲಿ ಶಿವಮೊಗ್ಗದಲ್ಲಿ ಇವತ್ತು ತಾವು ಪ್ರಾರಂಭ ಮಾಡಿದ್ರಿ. ಗಣೇಶ ದೇವಸ್ಥಾನದಿಂದ ಜಾಥಾದ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು ಅಂತ ಹೇಳಿ VC ಅವರು ಡಾಕ್ಟರ್ ತಿಪ್ಪೇಶ್ ಅವರು ನನ್ನನ್ನು ಕರೆಯೋಕೆ ಬಂದಾಗ ಹೇಳಿದರು. ಈ ರೀತಿಯ ಅಪರೂಪವಾದ ಒಂದು ಕಾರ್ಯಕ್ರಮ ಜೊತೆಗೆ ನಿಮ್ಮ ಯುವಕರಲ್ಲಿ ತುಂಬ ಆಸೆ ಆಕಾಂಕ್ಷೆಗಳನ್ನ, ಕನಸುಗಳನ್ನ, ಓದಿನ ನಂತರ ನಮ್ಮ ಭವಿಷ್ಯಗಳ ಬಗ್ಗೆ ಏನು ಅನ್ನೋ ತೀರ್ಮಾನಗಳನ್ನ, ಗುರಿ ಮತ್ತು ನಿಮ್ಮ ಜೀವನದಲ್ಲಿ ಇಟ್ಕೊಳ್ಳಬೇಕು. ಗುರು ಅಂತೂ ಇದ್ದೇ ಇರ್ತಾರೆ ನಿಮ್ಮ ಜೀವನದಲ್ಲಿ. ನೀವು ಏನು ಪ್ರಾರಂಭ ಆಗಿರುತ್ತೆ 1ನೇ ಕ್ಲಾಸಿಂದ ಇಲ್ಲಿವರೆಗೂ ನಿಮ್ಮದೇ ಆದ ದೃಷ್ಟಿಯಲ್ಲಿ, ನಿಮ್ಮದೇ ಆದ ಕಲ್ಪನೆಯಲ್ಲಿ ಒಬ್ಬ ಗುರು ಅನ್ನೋದು ಖಂಡಿತ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಒಂದಾದ ಒಂದು ರೀತಿಯಲ್ಲಿ ನಮ್ಮ ವೃತ್ತಿಯಲ್ಲಿ ಇದ್ದೇ ಇರ್ತಾರೆ. ಆ ರೀತಿಯಲ್ಲಿ ತಮ್ಮ ವಿದ್ಯಾರ್ಥಿಯ ಜೀವನದಲ್ಲಿ ಇದ್ದಾರೆ. ಅದ್ರ ಜೊತೆಗೆ ಗುರಿ ಒಂದು ಕರೆಕ್ಟಾಗಿ ಇಟ್ಕೊಂಡು ತಾವೆಲ್ಲ ಅದನ್ನು ತಲುಪೋ ನಿಟ್ಟಿನಲ್ಲಿ ಒಂದು ಯೋಜನೆಗಳು, ಪ್ಲ್ಯಾನು ಸರಿಯಾಗಿ ಮಾಡಿ ಖಂಡಿತ ಗುರಿಯನ್ನು ತಲುಪ್ತೀರಾ. ನಿಮ್ಮ ಇಲಾಖೆಗೆ ಸಂಬಂಧಪಡ್ತಕ್ಕಂಥ ಇಲಾಖೆಗಳಿಗೂ ಹೋಗ್ಬೋದು. ಬಹಳಷ್ಟು ತುಂಬಾ ದೊಡ್ಡ ಪ್ರಪಂಚ ಇದೆ. ಪ್ರಪಂಚದಾದ್ಯಂತ ತಾವೆಲ್ಲನೂ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗೆ ಸರಿಯಾದ ಮಾರ್ಗದರ್ಶನವನ್ನು ಇಟ್ಕೊಂಡು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋ ನಿಟ್ಟಿನಲ್ಲಿ ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಭವಿಷ್ಯ ನಮ್ಮ shimoga ನಮ್ಮ ಯೂನಿವರ್ಸಿಟಿಯಲ್ಲಿ ಇವತ್ತು ಯುವಜನೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಿಮ್ಮೆಲ್ಲರ ಭವಿಷ್ಯವನ್ನು ಭಗವಂತ ಒಳ್ಳೆಯದು ಮಾಡಲಿ.
ಸಾಮಾನ್ಯವಾಗಿ 1 kg tomato ಬೆಳಕ್ಕೆ ಎಷ್ಟು ನೀರು ಬೇಕಾಗ್ಬೋದು? ಒಂದು 100ರಿಂದ 120 ಲೀಟರ್ ಅನ್ಕೋಬೋದು. ಬಟ್ ಅಲ್ಲಿರುವಂಥ ಅಗ್ರಿಕಲ್ಚರ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಇಂದ ಕೇವಲ ಜಸ್ಟ್ 3 ಲೀಟರ್ಸ್, 3.5 ಲೀಟರ್ಸ್ ಇಂದ 1 ಕಿಲೋ ಟೊಮೆಟೊ ಬೆಳೀತಾರೆ. ಅಂದ್ರೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವೆಲ್ಲ ಆ ಟೆಕ್ನಾಲಜಿಯನ್ನು ಉಪಯೋಗಿಸಿ ಆ ದೇಶಗಳಲ್ಲಿರುವ ಒಂದು ಟೆಕ್ನಿಕ್ಗಳನ್ನ ಮಾದರಿಯಾಗಿ ಇಟ್ಕೊಂಡು ನಾವು ಕೂಡ ಮಾಡಬೇಕು, ಒಂದು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ನಾವು ಗುರುತಿಸ್ಕೋಬೇಕು. ಹೌದು, ಕರೆಕ್ಟು, ನಾವು ಎಲ್ಲ ಓದು ಓದು ಅಂತ ಓದಿನ ಹಿಂದೆ ಓಡ್ತಾ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಒಬ್ರು ಗಣಿತದಲ್ಲಿ 100 ತೆಗಿಬೋದು, ಇನ್ನೊಬ್ರು 0 ತೆಗಿಬೋದು. ಆ 0 ತೆಗೆಯೋರು he'll be a very good singer or dancer. So ನಾವು ಅದನ್ನ ಗುರುತಿಸ್ಕೊಂಡು ನಮಗೆ ಏನ್ ಇಷ್ಟ ಬರುತ್ತೆ ಅದನ್ನ ನಾವು ಮಾಡಬೇಕು. ಆ್ಯಂಡ್ ನಮಗೆ ನಾವೆಲ್ಲ ಈ ಸೊಸೈಟಿಯಲ್ಲಿ ಇರಬೇಕಾದ್ರೆ ನಮಗೆ ರೆಕಗ್ನಿಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಯಾವಾಗ ರೆಕಗ್ನಿಷನ್ ಸಿಗುತ್ತೆ? ನಾವು ಕಷ್ಟಪಟ್ಟು ಶ್ರಮಿಸಿದಾಗ ನಮಗೆ ರೆಕಗ್ನಿಷನ್ ಸಿಗೋದು. ಹಗಲು ರಾತ್ರಿ ಕಷ್ಟಪಡಬೇಕು. ನೀವು ರೆಕಗ್ನಿಷನ್ ಸಿಕ್ಕಾದ್ಮೇಲೆ ನೀವು ದಿನಾ ಪಾರ್ಟಿ ಮಾಡಿ, ಯಾರು ಕೇಳಲ್ಲ. ಈ ರೆಕಗ್ನಿಷನ್ ಅಂದಾಗ, ಈ ಗುರಿ ಅಂತ ಅನ್ಕೊಂಡಾಗ ನಂಗೆ ಸ್ವಾಮಿ ವಿವೇಕಾನಂದ ಅವರ ಮಾತು ಜ್ಞಾಪಕ ಆಗುತ್ತೆ. "Arise, awake and stop not till the goal is achieved." ನಾವು ನಮ್ಮ ಕನಸುಗಳು, ನಮ್ಮ ಗುರಿಗಳನ್ನು ಸಾಧಿಸೋವರೆಗೂ ನಾವು ಯಾವತ್ತೂ ನಿಲ್ಲಬಾರದು. ಆ್ಯಂಡ್ ನಮ್ಮ ಮನಸ್ಸಿನ ಹಾಗೂ ನಮ್ಮ ದೇಹದ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, we need to exercise every day. ಇದಕ್ಕೆ ಸಂಬಂಧಪಟ್ಟಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ, ನೀವು ಚೆನ್ನಾಗಿ ಕಾಣ್ತೀರಾ, ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ನೀವು ಬೇರೆ ಸಾಕಷ್ಟು ಸಾಧಿಸ್ಬೋದು.